ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಮದುರ್ಗ ತಾಲೂಕಿನ ಪ್ರತಿಭೆ ವಾಹಿದಾ ಪಠಾಣ್ ಬೆಂಗಳೂರಿನಲ್ಲಿ ನಡೆದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯದ ಎಲ್ಲಾ ತಾಲೂಕುಗಳಿಂದ ಇಲಾಖೆಯ ವಸತಿ ಶಾಲೆಗಳಿಂದ ತಾಲೂಕಿಗೆ ಒಬ್ಬೊಬ್ಬರಂತೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಗದು ಮತ್ತು ಒಂದು ಲ್ಯಾಪ್ಟಾಪ್ಗಳನ್ನು ಅಲ್ಪಸಂಖ್ಯಾತ ಮತ್ತು ವಸತಿ ಸಚಿವರಾದ ಶ್ರೀ ಜಮೀರ್ ಅಹ್ಮದ್ ಅವರು ಬಹುಮಾನ ಮತ್ತು ನಗದು 10,000 ರೂಪಾಯಿಗಳನ್ನು ವಿತರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗಣ್ಯರು ಉಪಸ್ಥಿತರಿದ್ದರು. ನಮ್ಮ ರಾಮದುರ್ಗ ತಾಲೂಕಿನ ಪಡಕೋಟಿ ಓಣಿಯ ವಿದ್ಯಾರ್ಥಿನಿಯಾದ ವಾಹಿದಾ ಯಾಹಿಯಾ ಖಾನ್ ಪಠಾಣ್ ಇವರು ಆಯ್ಕೆಯಾಗಿ ಬಹುಮಾನವನ್ನು ಸ್ವೀಕರಿಸಿ ರಾಮದುರ್ಗ ಪಟ್ಟಣಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. Bureau report, R News Kannada.
Waheeda Yahija Pathan, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಸಾಲಹಳ್ಳಿ, ರಾಮದುರ್ಗ, ಬೆಳಗಾವಿ ಜಿಲ್ಲೆ, 594 ಅಂಕಗಳನ್ನು ಗಳಿಸಿದ್ದಾರೆ. ಜವೀದ್ ಗೋರಿಸಾಬ್ ಯಕ್ಕುಂಡಿ, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ರಾಮತೀರ್ಥ.